ನೋಡಿ, ಒಂದನೇದು ಈ ನೇಹಾ ಹಿರೇಮಠ ಪ್ರಕರಣ ಏನಿದೆ, ಇದು ಒಂದು ಅತ್ಯಂತ ಹೇಯ ಕೃತ್ಯ. ನಿನ್ನೆನೂ ಕೂಡ ನಾನು ಹೇಳಿದ್ದೀನಿ, ಒಂದು ಬರ್ಬರ ಕೃತ್ಯ ಇದು. ಅಪರಾಧಿ ಯಾರಿದ್ದಾರೆ ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು, ಆಗ್ತದೆ. ನಾವು ಕೊಡುವ ಹೋಮ್ ಮಿನಿಸ್ಟರ್ ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀವಿ, ಇದನ್ನು ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಇದನ್ನ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಅತ್ಯಂತ ಕಠಿಣ ಶಿಕ್ಷೆ. ಇವತ್ತು ಆ ಶಿಕ್ಷೆಯಲ್ಲಿ ಪ್ರಾವಿಷನ್ ಇದ್ದರೆ ಇಂಥವ್ರನ್ನ ಗಲ್ಲಿಗೆ ಕೂಡ ಇವತ್ತು ದಿವಸ ನಾವು ಏರಿಸ್ಬೇಕು. ಅಂದರೆ ಮುಂದೆ ಇಂಥ ಘಟನೆಗಳು ಇವತ್ತು ದಿವಸ ಮರುಕಳಿಸಬಾರ್ದು ಅಂಥೇಳಿ ಆ ರೀತಿಯ ಒಂದು ಸಂದೇಶವನ್ನು ಇವತ್ತು ದಿವಸ ನಾವು ಕೊಡಬೇಕಾಗಿದೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಹೀಗಾಗಿ ಪರಮೇಶ್ವರ್ ಅವರು ಏನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ನಾನು ನೋಡಿಲ್ಲ, ಇವತ್ತಿನ ದಿವಸ ಗಮನ ಹರಿಸಿಲ್ಲ. ಯಾಕಂದ್ರೆ ನಿನ್ನೆ ನಾನು ಚುನಾವಣಾ ಪ್ರಚಾರದಲ್ಲಿ ನಿನ್ನೆ ಅಲ್ಲಿಂದ ಕೂಡ ನಾನು ಹೇಳಿಕೆಯನ್ನು ಕೊಟ್ಟಿದ್ದೆ. ಒಟ್ಟಾರೆ ಇದೊಂದು ಹೇಯ ಕೃತ್ಯ, ಬರ್ಬರ ಕೃತ್ಯ. ಇವತ್ತಿನ ದಿವಸ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಇದನ್ನು ಇಂಥ ಕೇಸಸ್ ಒಂದೇ ಅಲ್ಲ, ಇಂಥ ಕೇಸ್ಗಳು ಈ ಮಕ್ಕಳ, ಚಿಕ್ಕ ಮಕ್ಕಳ ಮೇಲೆ ಇವತ್ತಿನ ದಿವಸ ಏನು ನೋಡ್ತೀವಿ, ಬಾಲಕಿಯರ, ಸಣ್ಣ ಸಣ್ಣ ಬಾಲಕಿಯರ ಮೇಲೆ ಇವತ್ತಿನ ದಿವಸ ಅತ್ಯಾಚಾರ ನಡೆಸ್ತಾರೆ. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಾವು ಅಮೆಂಡ್ಮೆಂಟ್ ತಂದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಟ್ಟುಗೂಡಿ ಇವತ್ತಿನ ದಿವಸ ಫಾಸ್ಟ್ ಟ್ರ್ಯಾಕ್ ಇನ್ವೆಸ್ಟಿಗೇಷನ್ ಮಾಡಿ ಇವತ್ತನ್ನ ಇಂಥವ್ರ ಮೇಲೆ ಅತ್ಯಂತ ಕಠಿಣವಾದಂಥ ಶಿಕ್ಷೆ, ಅದು ಗಲ್ಲಿಗೇರಿಸುವಂಥ ಶಿಕ್ಷೆ ಇವತ್ತಿನ ದಿವಸ ಆಗಬೇಕು. ಅಂದಾಗ ಇದು ಇಂಥ ಘಟನೆಗಳು ದಿವಸ ಮರುಕಳಿಸಬಾರ್ದು. ಒಟ್ಟಾರೆ ನಾವು ಇದನ್ನು ತೀವ್ರವಾಗಿ ಈ ಘಟನೆಯನ್ನು ಇವತ್ತಿನ ದಿವಸ ನಾನು ಕೂಡ ಖಂಡನೆ ಮಾಡ್ತಾರೆ, ನಮ್ಮ ಪಕ್ಷನೂ ಕೂಡ ಇದನ್ನು ತೀವ್ರವಾಗಿ ಖಂಡನೆ ಮಾಡ್ತದೆ. ಮತ್ತು ನಾವು ಕಠಿಣವಾದಂಥ, ಅತ್ಯಂತ ಕಠಿಣವಾದಂಥ ಶಿಕ್ಷೆ ಇವತ್ತಿನ ದಿವಸ ಕೊಡಲಿಕ್ಕೆ ಇವತ್ತಿನ ದಿವಸ ಎಲ್ಲ ರೀತಿಯಿಂದ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಎನ್ಕ್ವೈರಿ ಮಾಡಲಿಕ್ಕೆ ನಾವು ಇದನ್ನು ಪ್ರಯತ್ನವನ್ನು ಮಾಡ್ತೇವೆ.